ಈಶ್ವರಿ ಹಿರಿಯ ವಿಜ್ಞಾನಿ, ಸದ್ಯ ನಿವೃತ್ತಿ ಹೊಂದಿದ್ದರೂ ಮನೆಯಲ್ಲಿ ಸಂಶೋಧನೆ, ವೈಜ್ಞಾನಿಕ ಚಿಂತನೆ, ವಿಚಾರ ಸಂಕಿರಣ ನಡೆಯುತ್ತಲೇ ಇರುತ್ತವೆ. ಈಶ್ವರಿ ಆಂಟಿ ನಮಸ್ತೆ, ನಮಗೆ ಇವತ್ತಿಂದ ಬೇಸಿಗೆ ರಜಾ ಶುರುವಾಗಿದೆ, ಅದಕ್ಕೆ ಬಂದೆ. ಹಲೋ ಅಮೂಲ್ಯ, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಬರ್ದಿದೀಯಾ ತಾನೇ? ಸೈನ್ಸ್ ಕ್ವೆಶನ್ ಪೇಪರ್ ತಗೊಂಡ್ ಬಾ ಅಂದಿದ್ದೆ, ತಂದಿದೀಯಾ? ಹಾಂ, ತಂದಿದ್ದೀನಿ, ತಗೊಳ್ಳಿ. ಆಮೇಲೆ ನೀವು ಯಾವಾಗ ಸಿಂಪಲ್ ಸೈನ್ಸ್ ಕ್ಯಾಂಪ್ ಶುರು ಮಾಡ್ತೀರಾ ಅಂತ ನಾನು ನನ್ನ ಫ್ರೆಂಡ್ಸ್ ಕಾಯ್ತಾ ಇದ್ದೀವಿ ಆಂಟಿ. ನೆಕ್ಸ್ಟ್ ವೀಕಿಂದ ಎಲ್ಲ ಇಲ್ಲಿಗೆ ಬಂದುಬಿಡಿ. ನಾನು ಈಗ AI related ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಬೇಕಾಗಿದೆ, ಅದಕ್ಕೆ ಇನ್ನೆರಡು ದಿನ ಸ್ವಲ್ಪ ಬ್ಯುಸಿ ಇದ್ದೀನಿ. ಆಮೇಲೆ ಒಂದು ತಿಂಗಳು ಕ್ಯಾಂಪ್ ಮಾಡೋಣ. ಆಂಟಿ, ನೀವಂತೂ ತುಂಬ ಆ್ಯಕ್ಟಿವ್ ಆಗಿರ್ತೀರ, ಯಾವಾಗಲೂ ಹೊಸ್ತೇನಾದರೂ ಕಲಿಯೋದು, ಹುಡ್ಕೋದು, ಓದೋದು, ಬರೆಯೋದು ಇದ್ದಿದ್ದೇ. ನಮಗಂತೂ ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಯಾವ ಜನ್ರೇಷನ್ ಗ್ಯಾಪ್ ಕೂಡ ಕಾಣೋದಿಲ್ಲ. ಎಲ್ಲ ವಿಚಾರದಲ್ಲೂ ಅಪ್ಡೇಟ್ ಆಗಿರ್ತೀರಿ, ಬ್ಯುಸಿ ಇರ್ತೀರಿ. ನಿಮ್ಗೆ ಏನು ಇನ್ಸ್ಪೈರ್ ಆಗುತ್ತೆ? ಮೈ ಇನ್ಸ್ಪಿರೇಷನ್ ಚೈತನ್ಯ, ನನ್ನ ಹಸ್ಬೆಂಡ್. ಹೆಸರಿಗೆ ತಕ್ಕ ಹಾಗೆ ಇದ್ದರು ಅವರು. ಅವರು ಸೈನ್ಸ್ ಪ್ರೊಫೆಸರ್ ಆಗಿದ್ದರು. ಅವರಿಗೆ ಅಂತರಿಕ್ಷದ ಬಗ್ಗೆ ಅಪಾರ ಆಸಕ್ತಿ. ರಾತ್ರಿ ಆದರೆ ಸಾಕು, ಟೆಲಿಸ್ಕೋಪ್ ಹಿಡಿದು ಟೆರೆಸ್ಗೆ ಹೋದರೆ ಇಡೀ ರಾತ್ರಿ ಕಳೆದ್ರೂ ಗೊತ್ತಾಗ್ತಾನೇ ಇರಲಿಲ್ಲ. ಅಷ್ಟು ರಿಸರ್ಚ್ ಪೇಪರ್ಸ್ ಬರೆದು ಸಂಸ್ಥೆಗಳಿಗೆ ಕೊಟ್ಟಿದ್ದಾರೆ. ನಾವಿಬ್ಬರೂ ಅದೆಷ್ಟೋ ವೈಜ್ಞಾನಿಕ ಅಧ್ಯಯನದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಲೆಕ್ಕವಿಲ್ಲದಷ್ಟು ಪ್ರಶ್ನೆ ಮಾಡಿಕೊಂಡು ಉತ್ತರ ಹುಡುಕಿದ್ದೀವಿ. ಅವರ ಸಾಧನೆ ಮುಂದೆ ನಾನೇನೂ ಇಲ್ಲ ಬಿಡು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಅವರಿದ್ದಾಗ ಡಿ.ವಿ. ಗುಂಡಪ್ಪನವರ ಕಗ್ಗವನ್ನು ಆಗಾಗ ಓದ್ತಾ ಇದ್ರು. ನಾನು ಈಗ ಓದೋದಕ್ಕೆ ಶುರು ಮಾಡಿದ್ದೀನಿ. ಅದರಲ್ಲಿನ ಒಂದು ಕಗ್ಗ ಏನು ಹೇಳುತ್ತೆ ಗೊತ್ತಾ? ಕಗ್ಗ: ನವನವ ಪ್ರಶ್ನೆಗಳು, ನವನವ ಪರೀಕ್ಷೆಗಳು, ದಿವಸಾಬ್ದಯುಗ ಚಕ್ರ ತಿರು ತಿರುಗಿದಂತೆ ಪ್ರವಹಿಪ್ಪುವುದರಂತೆ ಪೌರುಷ ಹಿತಪ್ರಜ್ಞೆ ಅವಿರತದ ಚೈತನ್ಯ ಮಂಕುತಿಮ್ಮ. ಪದಗಳ ಅರ್ಥ: ದಿವಸಾಬ್ದ ಯುಗ, ದಿವಸ ಅಬ್ದ ಅಂದರೆ ವರ್ಷ, ಯುಗ ಪ್ರವಹಿಪುವದರಂತೆ, ಪ್ರವಹಿಪುವು ಅಂದರೆ ಹರಿಯುವುವು, ಅದರಂತೆ, ಅವಿರತದ ಬಿಡುವಿಲ್ಲದ, ಚೈತನ್ಯ ತಿಳಿವು ಅರಿವು ಜ್ಞಾನ, ಸ್ಫುರಿಸು ಅಂದರೆ ಪ್ರಕಾಶಿಸು, ಬುದ್ಧಿಗೆ ಗೋಚರವಾಗು ಅಥವಾ ತಿಳಿ. ವಾಚ್ಯಾರ್ಥ: ಜಗತ್ತಿನಲ್ಲಿ ಮನುಷ್ಯನ ಉಗಮವಾದಂದಿನಿಂದ ತನ್ನ ಜೀವನವನ್ನು ಉತ್ತಮಗೊಳಿಸಲು ಇವನ ಪ್ರಯತ್ನ ನಿರಂತರವಾಗಿ ಸಾಗಿದೆ. ಈ ಭೂಮಿಯ ಮೇಲೆ ಎಂದು ಮನುಷ್ಯ ಪ್ರಾಣಿಯ ಉಗಮವಾಯಿತೋ ಗೊತ್ತಿಲ್ಲ. ಈ ಜಗತ್ತಿನಲ್ಲಿ ನಮ್ಮ ಭೂಮಿಯಲ್ಲದೆ ಅನ್ಯ ಭೂಮಿಗಳೆಷ್ಟಿವೆಯೋ ಅದು ನಮಗೆ ಗೊತ್ತಿಲ್ಲ. ಆ ಭೂಮಿಗಳ ಮೇಲೆ ಮಾನವರು ಅಥವಾ ಜೀವಿಗಳು ಇವೆಯೋ ಮತ್ತು ಅದು ವಿಕಾಸದ ಯಾವ ಸ್ತರದಲ್ಲಿ ಇದೆಯೋ ನಮಗೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಸತ್ಯ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳನ್ನು ತನ್ನ ಇಂದ್ರಿಯಗಳ ಮೂಲಕ ತನ್ನೊಳಕ್ಕೆ ಸೇರಿಸಿಕೊಳ್ಳುತ್ತಾ, ಅವುಗಳನ್ನು ಒಳಗೆ ಮಂಥನ ಮಾಡುತ್ತಾ, ಅವುಗಳನ್ನು ಅರಿತುಕೊಳ್ಳುತ್ತಾ, ಅವುಗಳಿಂದ ಈ ಜಗತ್ತಿನ ಜೀವನಕ್ಕೆ ಬೇಕಾದುದನ್ನು ಪಡೆದುಕೊಳ್ಳುತ್ತಾ, ಹಾಗೆ ಪಡೆದುಕೊಂಡದ್ದನ್ನು ತನ್ನ ಬುದ್ಧಿಶಕ್ತಿಯಿಂದ ಬದಲಾಯಿಸಿಕೊಳ್ಳುತ್ತಾ ತನ್ನ ಬದುಕನ್ನು ಉತ್ತಮಗೊಳಿಸಿಕೊಳ್ಳಲು ಮಾನವ ಮಾಡುವ ಪ್ರಯತ್ನವೂ ಸಹ ಅವನಷ್ಟೇ ಪುರಾತನ. ಇದು ಆತ್ಮಶಕ್ತಿಯ ಕೆಲಸ. ಆತ್ಮ ತನ್ನ ಹಿತಕ್ಕಾಗಿ ತಾನು ಮಾಡಿಕೊಳ್ಳುವ ಪ್ರಯತ್ನ. ನಾವು ಅರಿಯಬೇಕಿರುವುದೇನೆಂದರೆ, ಗುಂಡಪ್ಪನವರು ಒಂದು ಪದಪ್ರಯೋಗವನ್ನು ಮಾಡಿದ್ದಾರೆ, ಪೌರುಷ ಹಿತಪ್ರಜ್ಞೆ ಅಂತ. ಇಲ್ಲಿ ಪೌರುಷವೆಂದರೆ ಪ್ರಾಣಿಗಳ ದೇಹವನ್ನು ಧಾರಣೆ ಮಾಡಿರುವ ಆ ಪರಮಾತ್ಮನ ಶಕ್ತಿಯೇ ಪೌರುಷ ಶಕ್ತಿ. ಅದೇ ಆತ್ಮಶಕ್ತಿಯೂ ಹೌದು. ಆ ಆತ್ಮಶಕ್ತಿ ತನ್ನ ಹಿತವನ್ನು ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ಪ್ರವಹಿಪುವದರಂತೆ ಅವಿರತದ ಚೈತನ್ಯ ಎನ್ನುವಂತೆ, ಪ್ರವಹಿಪುವದರಂತೆ ಅವಿರತದ ಚೈತನ್ಯ ಎನ್ನುವಂತೆ ನಿರಂತರ ಅವ್ಯಾಹತ ಅಥವಾ ಸದಾಕಾಲ ಪ್ರಯತ್ನವನ್ನು ಮಾಡುತ್ತಲೇ ಇರುತ್ತದೆ. ದಿವಸ, ವರ್ಷ, ಯುಗಗಳು ಚಕ್ರದಂತೆ ತಿರುಗಿದಾಗ ಹೊಸ ಹೊಸ ಪ್ರಶ್ನೆಗಳು, ಹೊಸ ಹೊಸ ಪರೀಕ್ಷೆಗಳು ಎದುರಾಗುತ್ತವೆ. ಅಂತೆಯೇ ವ್ಯಕ್ತಿಯ ಪೌರುಷ, ಹಿತದ ಪ್ರಜ್ಞೆ ಬದಲಾಗುತ್ತಿರುವುದು ಬಿಡುವಿಲ್ಲದೆ ಸ್ಫುರಿಸುವ ಚೈತನ್ಯದ ಗುಣ ಎಂಬ ಸಂದೇಶ ಈ ಕಗ್ಗದಲ್ಲಿದೆ.